ಹನಿ ನೀರಿಲ್ಲದೆ ಒಣಗಿದ ಚೇನಾಬ್ ನದಿ, ಪಾಕ್ ತತ್ತರ. ಭಾರತವು ಸಿಂಧೂ ನದಿಯ ನೀರಿನ ಒಪ್ಪಂದವನ್ನ ಅಮಾನತುಗೊಳಿಸಿದ ನಂತರ ಪಾಕಿಸ್ತಾನದ ಪ್ರಮುಖ ನದಿಗಳು ಒಣಗಿ ಹೋಗ್ತಾ ಇದೆ. ಇತ್ತೀಚಿನ ಉಪಗ್ರಹ ಚಿತ್ರಗಳು ಪಾಕಿಸ್ತಾನದ ಚೇನಾಬ್ ನದಿ ಬತ್ತುತ್ತಾ ಇರೋದನ್ನ ಬಹಿರಂಗಪಡಿಸಿದ್ದಾರೆ. ಭಾರತದಿಂದ ನೀರಿನ ಹರಿವು ಕಡಿಮೆಯಾದ ಕಾರಣ ಪಾಕಿಸ್ತಾನದ ಕೃಷಿ ಹಾಗೂ ನೀರು ಸರಬರಾಜು ಗಂಭೀರ ಸಮಸ್ಯೆಯಾಗಿ ಪರಿಗಣಿಸಿದೆ. 1960ರಲ್ಲಿ ವಿಶ್ವ ಬ್ಯಾಂಕ್ ಮಧ್ಯಸ್ಥಿಕೆಯಲ್ಲಿ ಸಿಂಧೂ ನದಿ ನೀರಿನ ಹಂಚಿಕೆಗೆ ಭಾರತ ಹಾಗೂ ಪಾಕಿಸ್ತಾನ ಒಪ್ಪಂದಕ್ಕೆ ಸಹಿಯನ್ನ ಹಾಕಲಾಗಿತ್ತು. ಆದರೆ ಏಪ್ರಿಲ್ 22ರಂದು ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪಾಕಿಸ್ತಾನಿ ಭಯೋತ್ಪಾದಕರು 26 ನಾಗರಿಕರನ್ನ ಕೊಂದ ನಂತರ ಭಾರತವು ಈ ಒಪ್ಪಂದವನ್ನ ಅಮಾನತುಗೊಳಿಸಿದೆ. ಭಾರತದ ಜಲಸಂಪನ್ಮೂಲ ಸಚಿವಾಲಯವು ಪಾಕಿಸ್ತಾನಕ್ಕೆ ನೀಡಿದ ನೋಟಿಸ್ನಲ್ಲಿ ಪಾಕ್ ನಡೆಸ್ತಾ ಇರುವಂತಹ ಭಯೋತ್ಪಾದನೆ ಸಿಂಧು ಒಪ್ಪಂದದ ಅಡಿಯಲ್ಲಿ ನಮ್ಮ ಹಕ್ಕುಗಳಿಗೆ ಅಡ್ಡಿಯಾಗಿದೆ ಅಂತಲೂ ಕೂಡ ತಿಳಿಸಿದೆ. ಏಪ್ರಿಲ್ 26ರಿಂದ 29ರವರೆಗೆ ಉಪಗ್ರಹ ಚಿತ್ರಗಳು ಪಾಕಿಸ್ತಾನದ ಸಿಯಾಲ್ಕೋಟ್ ಪ್ರದೇಶದಲ್ಲಿ ಚೆನಾಬ್ ನದಿಯ ನೀರಿನ ಮಟ್ಟ ಗಣನೀಯವಾಗಿ ಕುಸಿತಾ ಇರೋದನ್ನ ತೋರಿಸಿದೆ. ಒಂದು ಕಾಲದಲ್ಲಿ ಪ್ರವಾಹದ ನೀರಿನಿಂದ ತುಂಬಿ ಹರಿತಾ ಇದ್ದಂಥ ಈ ಒಂದು ನದಿ ಈಗ ಬಹುತೇಕ ಒಣಗಿ ಹೋಗಿದೆ. ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯದಲ್ಲಿ ಕೃಷಿ ಹಾಗೂ ಕುಡಿಯುವ ನೀರಿಗೆ ಚೇನಾಬ್ ಅತ್ಯಂತ ಪ್ರಮುಖ ಪಾತ್ರವನ್ನ ವಹಿಸಿರುವಂತದ್ದು. ನೀರಿಲ್ಲದೆ ಬತ್ತುತ್ತಾ ಇರುವಂತಹ ಈ ನದಿಯಿಂದ ಪಾಕ್ನ ರೈತರು ಈಗ ಬಾಧೆಯನ್ನ ಅನುಭವಿಸ್ತಾ ಇದ್ದಾರೆ. ಭಾರತದ ನಿರ್ಧಾರವನ್ನ ಪಾಕಿಸ್ತಾನ ತೀವ್ರವಾಗಿ ಖಂಡನೆ ಮಾಡ್ತಾ ಇದೆ. ಪಾಕ್ನ ಜಲಸಂಪನ್ಮೂಲ ಸಚಿವರು ಸಿಂಧು ಒಪ್ಪಂದವನ್ನ ಏಕಪಕ್ಷೀಯವಾಗಿ ರದ್ದುಗೊಳಿಸಿರುವಂತದ್ದು ಅಂತಾರಾಷ್ಟ್ರೀಯ ನಿಯಮಗಳ ಉಲ್ಲಂಘನೆ, ನೀರಿನ ಹರಿವನ್ನ ತಡೆ ಹಿಡಿದಿರುವಂತದ್ದು ಯುದ್ಧದ ಕ್ರಿಯೆಗೆ ಸಮಾನ ಅನ್ನುವಂತಹ ಮಾತುಗಳನ್ನ ಕೂಡ ಆಡಿದೆ. ಇನ್ನು ಭಾರತದ ಈ ಒಂದು ನಡೆಯ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.